ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವು ನೋಡ್ತಾ ಇದ್ದೀರಾ KTTV Kannada. ನಾನು ಪ್ರವೀಣ್ ಹಡ್ಪತ್. ವೀಕ್ಷಕ ಪ್ರಭುಗಳೇ, ಭೀಮಾ ತೀರದ ನಟೋರಿಯಸ್ ಎಂದು ಹೇಳಲಾಗುತ್ತಿದ್ದ ಭಾಗಪ್ಪ ಹರಿಜನ ಅವತ್ತು ಊಟ ಮಾಡಿ ತನ್ನ ಮನೆಯ ಮುಂದಿನ ಲೈಟ್ ಆಫ್ ಮಾಡಿ ಸಣ್ಣದಾಗಿ ವಾಕಿಂಗ್ ಮಾಡ್ತಾ ಇದ್ದ. ಎಲ್ಲಿಂದಲೋ ಗುಂಡೊಂದು ಬಂದು ಬಡಿದು ಬಿಟ್ಟಿತ್ತು. ಯಾರೋ ಒಬ್ಬ ಕೈಗೆ ಚೂಪಾದ ಆಯುಧದಿಂದ ದಾಳಿ ಮಾಡಿ ಬಿಟ್ಟಿದ್ದ. ಆ ದಾಳಿಯ ಬೆನ್ನಲ್ಲೇ ಮಗದೊಬ್ಬ ಮತ್ತೊಬ್ಬ ಎಂಬಂತೆ ಭಾಗಪ್ಪನ ರಕ್ತವನ್ನು ಹರಿಸಿಯೇ ಬಿಟ್ಟರು. ಇದು ಸಾಲದು ಎಂಬಂತೆ ಪ್ಯಾಂಟ್ ಕಳೆದು ಮರ್ಮಾಂಗಕ್ಕೂ ಏಟು ಕೊಟ್ಟು ಬಿಟ್ಟಿದ್ದರು. ವಿಲವಿಲವದ್ದಾಡಿ ಜೀವ ಚೆಲ್ಲಿದ ಭಾಗಪ್ಪ ಬಂದವರಾರು ಎಂಬುದು ತಿಳಿಯದೆ ಅಸುನೀಗಿ ಬಿಟ್ಟಿದ್ದ. ಈ ಕೃತ್ಯದ ಮರುದಿನ ಭಾಗಪ್ಪನನ್ನ ಕೊಲೆ ಮಾಡಿದ್ದು ಪಿಂಟ್ಯಾ ಅಂತ ಆರೋಪಿಸಿ ಹೆಣ್ಣು ಮಗಳೊಬ್ಬರು ಮಾಧ್ಯಮಗಳ ಮುಂದೆ ಅಳುತ್ತಾ ಕುಳಿತು ಬಿಟ್ಟಿದ್ದರು. ಇದನ್ನು ಮಾಡಿದ್ದು ಪಿಂಟ್ಯಾನೇ ಎಂದು ಗೋಗರೆದು ಬಿಟ್ಟಿದ್ದರು. ಅವನ ಮೇಲೆ ಅನುಮಾನ ಬರೋಕೆ ಕಾರಣ ಒಂದು ಸ್ಟೇಟಸ್ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಒಂದು ಪೋಸ್ಟ್. ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅಣ್ಣ ಎಂದು ಬರೆದಿದ್ದ ಈ ಪೋಸ್ಟ್ ಅನುಮಾನಕ್ಕೀಡು ಮಾಡಿತ್ತು. ಅಷ್ಟಕ್ಕೂ ಈ ಪಿಂಟ್ಯಾ ಯಾರು, ಅವನು ಈ ಕೃತ್ಯವನ್ನು ಏಕೆ ಮಾಡಿದ್ದ ಎಂಬ ಹಲವು ಪ್ರಶ್ನೆಗಳು ಎದ್ದು ನಿಲ್ತವೆ. ಪಿಂಟ್ಯಾ ಎಂಬುವನು ಭಾಗಪ್ಪನ ದೂರ ಸಂಬಂಧಿ ಎಂದು ಹೇಳಲಾಗ್ತದೆ. ಇವನ ಅಣ್ಣ ರವಿ ಅಗರ್ಖೇಡ್ ಒಬ್ಬ ವಕೀಲನಾಗಿದ್ದ. ಹಾಗೆಯೇ ಭಾಗಪ್ಪನ ವ್ಯವಹಾರಗಳಲ್ಲಿ ಪಾಲ್ಗೊಳ್ತಾ ಇದ್ದ. ಭಾಗಪ್ಪ ಮತ್ತು ರವಿಯ ನಡುವೆ ಹಣದ ವಿಷಯವಾಗಿ ಕಿತ್ತಾಟವಾಗ್ತಾ ಇತ್ತು. ಇದೇ ಮನಸ್ತಾಪದಲ್ಲಿದ್ದಾಗ ಒಂದು ದಿನ ಕೋರ್ಟ್ ಕೆಲಸ ಮುಗಿಸಿ ಇವನು ಬೈಕ್ ಏರಿ ಹೋಗುವಾಗ ಇವನಿಗೆ ಆಕ್ಸಿಡೆಂಟ್ ಆಗತ್ತೆ. ಪೊಲೀಸ್ ತನಿಖೆ ನಂತರ ಇದು ಆಕ್ಸಿಡೆಂಟ್ ಅಲ್ಲ, ಪ್ರೀ ಪ್ಲಾನ್ ಮರ್ಡರ್ ಅಂತ ಗೊತ್ತಾಗುತ್ತೆ. ಇತ್ತೀಚೆಗೆ ಭಾಗಪ್ಪ ರವಿ ತಾವರಖೇಡನ ತಮ್ಮ ಪಿಂಟ್ಯಾನಿಗೆ 10 ಕೋಟಿ ದುಡ್ಡು ಕೊಡುವಂತೆ ಪೀಡಿಸ್ತಾ ಇದ್ದ ಮತ್ತು ದುಡ್ಡು ಕೊಡದಿದ್ರೆ ನಿಮ್ಮ ಅಣ್ಣನಿಗೆ ಆದ ಗತಿ ನಿಂಗೂ ಆಗತ್ತೆ ಅಂತ ಹೇಳ್ತಿದ್ದ. ಇದನ್ನೆಲ್ಲ ಅನುಭವಿಸಿದ್ದ ಪಿಂಟ್ಯಾ ತನ್ನ ಅಣ್ಣನ ಕೊಲೆಯ ಹಿಂದೆ ಇರುವುದು ಭಾಗಪ್ಪ ಅಂತ ನಿರ್ಧರಿಸಿ ಬಿಡ್ತಾನೆ. ಹಾಗೆ ಸ್ಕೆಚ್ ಹಾಕಿ ಬಿಡ್ತಾನೆ. ಅದೆಂತಹ ಸ್ಕೆಚ್ ಅಂದರೆ, ಆ ಸ್ಕೆಚ್ ಮಿಸ್ ಆಯಿತು ಅಂದರೆ ಈ ಪಿಂಟ್ಯಾ ಮತ್ತು ಸಹಚರೇನಿದ್ರು ಯಾರೂ ಬದುಕುಳಿಯಲ್ಲ ಅಂತ ಗೊತ್ತಿತ್ತು. ಹೀಗಾಗಿ ಒಂದು ಅತಿ ರೋಚಕವಾಗಿರ್ತಕ್ಕಂತಹ ಒಂದು ಸ್ಕೆಚ್ಚನ್ನು ಹಾಕಿ ಬಿಡ್ತಾನೆ. ಇದಕ್ಕಾಗಿ ಪಿಂಟ್ಯಾ ಕಟ್ಟಿದ್ದು ಭೀಮಾ ತೀರದ ಹಂತಕರಲ್ಲದ ಪಡೆಯನ್ನ. ಯಾಕಂತಂದರೆ ಭೀಮಾ ತೀರದ ಹಂತಕರು ಯಾರಾದರೂ ಇವನ ಜೊತೆ ಭಾಗವಹಿಸಿದ್ರೆ ಎಲ್ಲೋ ಒಂದು ಕಡೆ ವಿಷಯ ಲೀಕ್ ಆಗ್ತಾ ಇತ್ತು. ಇದರಿಂದ ಭಾಗಪ್ಪ ಎಸ್ಕೇಪ್ ಆಗುವಂತಹ ಸ್ಥಿತಿ ಇತ್ತು. ಈ ಕೃತ್ಯದ ಮಾಹಿತಿ ಎಲ್ಲೂ ಸೋರಿಕೆ ಆಗದ ರೀತಿಯಲ್ಲಿ ಗೌಪ್ಯ ಕಾಪಾಡೋದು ಇದರಿಂದ ಸಾಧ್ಯವಾಗತ್ತೆ. ಭಾಗಪ್ಪನ ಮೇಲೆ 2017ರಲ್ಲಿ ಆದ ಗುಂಡಿನ ದಾಳಿಯಲ್ಲಿಯೇ ಅವನ ಕತೆ ಅಂತ್ಯವಾಗಬೇಕಿತ್ತು. ಆದರೆ ಬದುಕಿ ಬಂದಿದ್ದು ನಿಜಕ್ಕೂ ಅಚ್ಚರಿ, ಅಚ್ಚರಿ, ಅಚ್ಚರಿ. ಹೈದರಾಬಾದ್ನಲ್ಲಿ ಸುಮಾರು 9ರಿಂದ 1 ಕೋಟಿ ರೂಪಾಯಿ ದುಡ್ಡನ್ನು ಆಸ್ಪತ್ರೆಯಲ್ಲಿ ಈತ ಖರ್ಚು ಮಾಡಿರ್ತಾನೆ ಅಂತ ಪೊಲೀಸ್ ಮೂಲಗಳು ಹೇಳ್ತವೆ. ಪಿಂಟ್ಯಾನಿಗೆ 23 ವರ್ಷ, ಸುದೀಪ್ಗೆ 20 ವರ್ಷ, ಮಣಿಕಂಠನಿಗೆ 27 ವರ್ಷ, ರಾಹುಲ್ಗೆ 20 ವರ್ಷ. ಇಷ್ಟು ಸಣ್ಣ ವಯಸ್ಸಿನ ಹುಡುಗರು ಈ ರೀತಿಯ ಕೃತ್ಯದಿಂದ ಈ ತೀರದಲ್ಲಿ ಹೊಸ ಅಲೆಯೊಂದನ್ನು ಎಬ್ಬಿಸಿಬಿಟ್ಟಿದ್ದಾರೆ. ಇಲ್ಲಿ ಯಾರು ಅಲ್ಖಾಟಿ ಮಾಡಿದ್ರು ಗೊತ್ತಿಲ್ಲ. ಈ ಅಲ್ಖಾಟಿ ಅಂದರೆ ಭೂಗತ ಭಾಷೆಯಲ್ಲಿ ನಮ್ಮವರೇ ನಮ್ಮ ವಿರುದ್ಧ ಪಿತೂರಿ ಮಾಡಿ ಹಾಕಿಕೊಡೋದು ಅಂತ ಹೇಳ್ತಾರಂತೆ. ಇನ್ನು ಇವತ್ತು ಪಿಂಟ್ಯಾ ಇತರೆ ಆರೋಪಿಗಳು ಕಂಬಿ ಹಿಂದೆ ಇದ್ದಾರೆ. ವಿಜಯಪುರ ಪೊಲೀಸರಿಂದ ಕೃತ್ಯದ 4 ಆಯಾಮಗಳಲ್ಲಿ ವಿಚಾರಣೆ ನಡೆಯುತ್ತಿದ್ದು, ಇಲ್ಲಿಗೆ ಈ ಭೀಮಾ ತೀರದ ನಂಟು ಹೊಂದಿರುವಂತಹ ಕೃತ್ಯಗಳು ಕೊನೆಗೊಳ್ಳುವಲ್ಲಿ ಪೊಲೀಸ್ ಅಧಿಕಾರಿಗಳು ಕ್ರಮ ವಹಿಸಬೇಕಾಗಿದೆ. ಸ್ನೇಹಿತರೆ, ಈ ಒಂದು ವರದಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ಒಂದು ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.